ಶಿವಮೊಗ್ಗದಲ್ಲಿ ಪ್ರಪ್ರಥಮ ಬಾರಿಗೆ ಶಿವಮೊಗ್ಗದ ಆರಾಧನಾ ಆರ್ಥೋಪೆಡಿಕ್ ಸೆಂಟರ್ನಲ್ಲಿ ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಯಂತ್ರದ ಸಹಾಯದಿಂದ surgery ಮಾಡಲಾಗುತ್ತಿರುವ ಬಗ್ಗೆ ಮೂಳೆ ತಜ್ಞರಾದ ಡಾಕ್ಟರ್ ಗಿರೀಶ್ ಕುಮಾರ್ ಕೆ ಅವರು ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ.
ನಾನು ಕೀಲು ಮೂಳೆ ಶಸ್ತ್ರಚಿಕಿತ್ಸಾ ತಜ್ಞನಾಗಿ ಆರಾಧನಾ ಆರ್ಥೋಪೆಡಿಕ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ಪತ್ರಿಕಾಗೋಷ್ಠಿ ಕರೆದಿರುವ ಮುಖ್ಯ ಉದ್ದೇಶ ಏನಂದ್ರೆ, ರೋಬೋಟಿಕ್ ಯಂತ್ರದ ಸಹಾಯದಿಂದ ಮಂಡಿ ಮರುಜೋಡಣಾ ಶಸ್ತ್ರಚಿಕಿತ್ಸೆ, ಅಂದರೆ robotic assisted total knee replacement surgery ನಮ್ಮ ಆಸ್ಪತ್ರೆ ಆರಾಧನಾ ಆರ್ಥೋಪೆಡಿಕ್ ಸೆಂಟರ್ನಲ್ಲಿ 1.5 ತಿಂಗಳಿನಿಂದ 25 ಕೇಸ್ಗಳನ್ನ ನಾವು ಯಶಸ್ವಿಯಾಗಿ ಮಾಡಿದ್ದೇವೆ. ಇದು ನಮ್ಮ ಶಿವಮೊಗ್ಗದಲ್ಲೇ ಅಲ್ಲ, ಮಲೆನಾಡಿನಲ್ಲಿ ಮೊದಲ ಬಾರಿಗೆ, ಹಾಗೆ ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ಕೂಡ ಮೊದಲನೇ ಬಾರಿಗೆ ಈ ಆಪರೇಷನ್ ಮಾಡುವಂಥದ್ದು. ರೋಬೋಟಿಕ್ knee replacement ಬಗ್ಗೆ ಹೇಳುವ ಮುಂಚೆ ನಮ್ಮ ಆಸ್ಪತ್ರೆಯ ಕಿರು ಪರಿಚಯ ನಾನು ಮಾಡಿಕೊಡ್ಬೇಕು ಅಂತ ಬಯಸ್ತೇನೆ. ಆರಾಧನಾ ಆರ್ಥೋಪೆಡಿಕ್ ಸೆಂಟರ್ 2020 ಆಗಸ್ಟ್ ತಿಂಗಳಿನಲ್ಲಿ ಮಲೆನಾಡಿನ ಸುತ್ತಮುತ್ತಲಿನ ರೋಗಿಗಳ ಕೀಲು ಮೂಳೆಗೆ ಕಾಯಿಲೆ ಸಂಬಂಧಪಟ್ಟಂತೆ ಸಿಂಗಲ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿ ಸ್ಟಾರ್ಟ್ ಆಗುತ್ತೆ. ಮೂಳೆ ಶಸ್ತ್ರಚಿಕಿತ್ಸಾ ತಜ್ಞರು, ಅರವಳಿಕೆ ತಜ್ಞರು, ಫಿಸಿಯೋಥೆರಪಿಸ್ಟ್ಗಳು ಹಾಗೂ ಸಿಬ್ಬಂದಿ ವರ್ಗದವರು ಕೂಡಿಕೊಂಡು ಈಗ 4 ವರ್ಷದಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಕೀಲು ಮೂಳೆ ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟಂತೆ ನಾವು surgery ಈ ಆಸ್ಪತ್ರೆಗೆ ಮಾಡಿದ್ದೇವೆ. ಉತ್ತಮ ಆರೈಕೆ, ಗುಣಮಟ್ಟ ಚಿಕಿತ್ಸೆ, ಆದಷ್ಟು ಕಡಿಮೆ ದರದಲ್ಲಿ ಕೊಡುವ ಧ್ಯೇಯದಿಂದ ನಾವು ಕೆಲಸ ಮಾಡಿಕೊಂಡು ಬಂದಿದ್ದೇವೆ. ರೋಗಿಯ ಚಿಕಿತ್ಸೆ ಹಿತದೃಷ್ಟಿಯಿಂದ ಕಾಲ ಕಾಲಕ್ಕೆ ನಾವು ತಂತ್ರಜ್ಞಾನ ಕೂಡ ಬದಲಾವಣೆ ಮಾಡುವಂತೆ ನಾವು ಕೂಡ ಅದನ್ನು ಅಳವಡಿಸಿಕೊಂಡು ಬಂದಿದ್ದೇವೆ. ಇದೀಗ ನಾವು ಒಂದು ಹೊಸ ಮೈಲಿಗಲ್ಲು ಸಾಧಿಸಿದ್ದೇವೆ ಅಂತ ಹೇಳ್ತೇನೆ. ಮಲೆನಾಡಿನಲ್ಲಿಯೇ ಇದೇ ಪ್ರಥಮ ಬಾರಿಗೆ ನಮ್ಮ ಆರಾಧನಾ ಆರ್ಥೋಪೆಡಿಕ್ ಸೆಂಟರ್ನಲ್ಲಿ robotic assisted total knee replacement ನಾವು ಮಾಡ್ತಾ ಇದ್ದೇವೆ. ಈ ರೋಬೋಟಿಕ್ knee replacement surgery ಹೇಳೋದಕ್ಕಿಂತ ಮುಂಚೆ knee replacement ಯಾರಲ್ಲಿ ಮಾಡ್ತಾರೆ ಅಂತ ಒಂದೆರಡು ಮಾತುಗಳನ್ನ ಹೇಳ್ತೀನಿ. knee replacement ಅಂತಂದ್ರೆ ಈ ಮಂಡಿ ಸವಕಳಿ, ಆರ್ಥೈಟಿಸ್ ಆಗಿರುವಂತ ಪೇಷಂಟ್ಗಳಿಗೆ ಮಾಡ್ತಾರೆ. ಆರ್ಥೈಟಿಸ್ ಅಂತಂದ್ರೆ ಈ ಕೀಲುಗಳು ಎಲ್ಲಿ ಒಟ್ಟಿಗೆ ಸೇರುತ್ತವೋ ಅಲ್ಲಿ ಒಂದು ಕ್ಯಾಪ್, ಅಂದ್ರೆ ಒಂದು ಹೊರಕವಚ ಇರುತ್ತೆ, ಅದನ್ನ ಅಸ್ಥಿರಜ್ಜು ಅಥವಾ ಕಾರ್ಟಿಲೇಜ್ ಅಂತ ಹೇಳ್ತೀವಿ. ಕಾರ್ಟಿಲೇಜ್ ವಯಸ್ಸಾದಂಗೆ ಸಹಜವಾಗಿ ಒಬ್ಬರಿಗೆ ಸವಕಳಿ ಆಗುತ್ತೆ. ಅದೇ ರೀತಿ ಹಲವು ಕಾಯಿಲೆಗಳಿಂದ, ಅಂದ್ರೆ ರುಮಟಾಯ್ಡ್ ಆರ್ಥರೈಟಿಸ್, ಸೋರಿಯಾಟಿಕ್ ಆರ್ಥರೈಟಿಸ್ ಕೂಡ ಡ್ಯಾಮೇಜ್ ಆಗುತ್ತೆ. ಈ ಡ್ಯಾಮೇಜ್ ಆಗಿರುವಂತ ಕಾರ್ಟಿಲೇಜ್ ಒಂದ್ಸರಿ ಡ್ಯಾಮೇಜ್ ಆದ್ರೆ ಅದು ಮತ್ತೆ ರಿಕವರ್ ಆಗೋ ಚಾನ್ಸ್ ಇಲ್ಲ ಬಾಡಿ ಒಳಗೆ. ಮೊದಲನೇ ಹಂತ, ಎರಡನೇ ಹಂತದಲ್ಲಿ ಇದಕ್ಕೆ ನಾವು ಫಿಸಿಯೋಥೆರಪಿ ಮತ್ತೆ ಮಾತ್ರೆಗಳ ಮುಖಾಂತರ ಇದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ. ಆದರೆ ಒಂದು ಸಲ ಯಾವಾಗ ಮೂರನೇ ಹಂತ, ನಾಲ್ಕನೇ ಹಂತ ತಲುಪುತ್ತೆ, ದಿನನಿತ್ಯ ಮಾಡುವಂತ ಕೆಲಸಗಳಿಗೆ ಯಾವಾಗ ಪೇಷಂಟ್ ಕಷ್ಟ ಆಗುತ್ತೆ, ನಡೆದಾಡೋಕೆ ಕಷ್ಟ ಆಗುತ್ತೆ. ಅವಾಗ ನಾವು ಅದಕ್ಕೆ knee replacement ಬೇಕು ಅಂತ ಹೇಳ್ತೀವಿ. ಸೊ ಈ knee replacement ಮುಂಚೆ ಸಹಜವಾಗಿ ಸಾಂಪ್ರದಾಯಿಕವಾಗಿ ಕನ್ವೆನ್ಷನಲ್ ಮೆಥಡ್ ಅಂತ ನಾವು ಮಾಡ್ತಾ ಇದ್ವಿ. ಕನ್ವೆನ್ಷನಲ್ ಮೆಥಡ್ ಅಂತಂದ್ರೆ ಮುಂಚೆ ನಾವು ಮಾಡ್ತಾ ಇದ್ದಂತ knee replacement ಅಲ್ಲಿ ಕೂಡ ಒಳ್ಳೆ ರಿಸಲ್ಟ್ ಇತ್ತು. ಆದ್ರೆ ಈ ರೋಬೋಟಿಕ್ ಬಂದಿರೋದ್ರಿಂದ ಅಡ್ವಾಂಟೇಜಸ್ ಏನು ಅಂತ ಹೇಳ್ಬೇಕು ಅಂತಂದ್ರೆ ಮೂರು ಹಂತಗಳನ್ನ ನಾನು ಎಕ್ಸ್ಪ್ಲೈನ್ ಮಾಡಕ್ಕೆ ಇಷ್ಟಪಡ್ತೀನಿ. ಒಂದು ಈ ಅಲೈನ್ಮೆಂಟ್, ಇನ್ನೊಂದು ಇಂಪ್ಲಾಂಟ್ ಪೊಸಿಷನಿಂಗ್, ಇನ್ನೊಂದು ಬ್ಯಾಲೆನ್ಸಿಂಗ್. ಸಾಂಪ್ರದಾಯಿಕವಾಗಿ ಈ ಅಲೈನ್ಮೆಂಟ್ ನೋಡ್ಲಿಕ್ಕೋಸ್ಕರ ನಾವು ಮುಂಚೆ ಯೂಸ್ ಮಾಡ್ತಾ ಇದ್ವಿ, ಹೊರಗಿಂದ ರಾಡ್ ಅಥವಾ ಒಳಗಿಂದ ರಾಡ್ ಮುಖಾಂತರ ಎಕ್ಸ್ರೇ ಪ್ರೀ ಆಪರೇಷನ್ ಮುಂಚೆ ಮಾಡಿಸಿ ನಾವು ಅದನ್ನ ಆಪರೇಷನ್ ಮಾಡೋ ಟೈಮಲ್ಲಿ ರಾಡ್ಗಳ ಮುಖಾಂತರ ಅಲೈನ್ಮೆಂಟ್ ನ ನಾವು ಪ್ಲಾನ್ ಮಾಡ್ಕೊಂಡು ಆಪರೇಷನ್ ಮಾಡ್ತಿದ್ವಿ. ಆದ್ರೆ ಈಗ ರೋಬೋಟಿಕ್ ಏನ್ ಮಾಡುತ್ತೆ ನಮ್ಗೆ ಅಂತಂದ್ರೆ, ಮುಂಚಿತವಾಗಿ ನಾವು 3D CT scan ತೆಗೆದು ಪೇಷಂಟ್ ಆ CT scan ನಾವು ರೋಬೋಟ್ಗೆ ಫೀಡ್ ಮಾಡೋದ್ರಿಂದ ಅದು ನಮಗೆ ಆಪರೇಷನ್ ಮುಂಚೆ ನಮಗೆ ಬೇಕಾಗಿರುವಂತಹ ಪರ್ಫೆಕ್ಟ್ ಅಲೈನ್ಮೆಂಟ್ ನಮಗೆ ಮುಂಚಿತವಾಗಿ ಹೇಳುತ್ತೆ. ಸೊ ನೆಕ್ಸ್ಟ್ ಎರಡನೇದಾಗಿ ಇಂಪ್ಲಾಂಟ್ ಪೊಸಿಷನಿಂಗ್. ಅಂದ್ರೆ ಇಂಪ್ಲಾಂಟ್ ಪೊಸಿಷನಿಂಗ್ ಅಂತಂದ್ರೆ ನಾವು ಹಾಳಾಗಿರುವಂತ ಕಾರ್ಟಿಲೇಜ್ ನ ತೆಗೆದು ಆ ಕಾರ್ಟಿಲೇಜ್ ಪೊಸಿಷನ್ ನಾವು ಇಂಪ್ಲಾಂಟ್ ಈ ರೀತಿ ಇಂಪ್ಲಾಂಟ್ ನಾವು ಇಡಬೇಕಾಗತ್ತೆ. ಆ ಇಂಪ್ಲಾಂಟ್ ಪೊಸಿಷನಿಂಗ್ ಮತ್ತೆ ಸೈಜು ಎಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮುಂಚಿತವಾಗಿ ನಾವು ಆ ಕಾರ್ಟಿಲೇಜ್ ಶೇವ್ ಮಾಡೋದಕ್ಕೆ ಜಿಗ್ ಮುಖಾಂತರ ಶೇವ್ ಮಾಡ್ತಿದ್ವಿ, ಸಾ ಮುಖಾಂತರ. ಆದ್ರೆ ಈ ಒಂದು ಇಂಪಾರ್ಟೆಂಟ್ ಕೆಲಸ ನಾವು ರೋಬೋಟ್ ಈಗೇನು ನಾವು ಆರನ್ನು ಮೂವ್ ಮಾಡೋದು ನೋಡಿದ್ವಿ, ಅದು ಒಂದು ನಿಖರವಾಗಿ ನಾವು ಪ್ರಿಸೈಸ್ ಆಗಿ ಕಟ್ ಮಾಡುತ್ತೆ. ಪ್ರಿಸೈಸ್ ಆಗಿ ಕಟ್ ಮಾಡೋದ್ರಿಂದ accuracy almost 99 to 100% ಅಂತ ಹೇಳ್ಬೋದು. ಮತ್ತು ಮೂರನೇ ಪಾಯಿಂಟ್ ಕೊನೆಯದಾಗಿ ವೆರಿ ಇಂಪಾರ್ಟೆಂಟ್ ರೋಬೋಟಿಕ್ ಅಂತಂದ್ರೆ ಬ್ಯಾಲೆನ್ಸಿಂಗ್, ಸಮತೋಲನ. ಆಪರೇಷನ್ ಮಾಡುವ ಟೈಮಲ್ಲಿ, ಆಪರೇಷನ್ ಆದ್ಮೇಲೆ ಜಾಯಿಂಟ್ ಎಲ್ಲಾ ಕಡೆನೂ ಪ್ರೆಷರ್ ಸರಿ ಇದೆಯೋ ಇಲ್ಲ ಅಂತ. ಯಾಕಂದ್ರೆ ನಡೆದಾಡ್ಬೇಕಾದ್ರೆ ನಾವು ಜಸ್ಟ್ ಕಾಲು ಉದ್ದ ಇಟ್ಕೊಂಡು ಇರೋದಿಲ್ಲ, ಕೂತ್ಕೊಂತೀವಿ, ನಿಂತ್ಕೊಂತೀವಿ, ಚಲನವಲನಗಳು ಆಗ್ತಾ ಇರುತ್ತೆ. ಆ ಚಲನವಲನಗಳಲ್ಲಿ ಸಮತೋಲನೆ ಕರೆಕ್ಟ್ ಆಗಿರ್ಬೇಕು. ಆ ಸಮತೋಲನೆ ಮುಂಚೆ ಎಕ್ಸ್ಪೀರಿಯನ್ಸ್, ಡಾಕ್ಟರ್ ಎಕ್ಸ್ಪೀರಿಯನ್ಸ್ ಮುಖಾಂತರ ಓಕೆ ಇದು ಸರಿ ಇರಬಹುದು, ಇದು ಸರಿ ಆಗಿದೆ ಅಂತ ಒಂದು ಅಕ್ಯುರಸಿ ನಾವು ಮಾಡ್ತಾ ಇದ್ವಿ. ಆದ್ರೆ ಅದನ್ನೂ ಕೂಡ ಬ್ಯಾಲೆನ್ಸಿಂಗ್ ನಮಗೆ ರೋಬೋಟ್ ಇಂಟ್ರಾ ಆಪರೇಟಿವ್ ಸೆನ್ಸಾರ್ಸ್ ನಾವು ಅಳವಡಿಸ್ತಿದ್ವಿ ನಿಜವಾಗಿಗೆ. ಅದು ಎಷ್ಟು ಸರಿ ಇದೆಯೋ ಸರಿ ಇಲ್ವೋ, ಸರಿ ಇಲ್ಲ ಅಂದ್ರೆ ನಾವು ಯಾವ ಮುಖಾಂತರ ಅದು ಸರಿ ಮಾಡಬಹುದು ಅಂತ ನಮ್ಗೆ ಆಪರೇಷನ್ ಮಾಡೋ ಟೈಮಲ್ಲಿ ನಮ್ಗೆ ಹೇಳಿ ಅಲ್ಲಿ ಅದನ್ನು ಪರ್ಫೆಕ್ಟ್ ಆಗಿ ಮಾಡೋಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಈ ಎಲ್ಲಾ ಕಾರಣಗಳಿಂದ ನಮಗೆ ಶಸ್ತ್ರಚಿಕಿತ್ಸೆ ಸಮಯದಲ್ಲಿ ನಿಖರ ಫಲಿತಾಂಶ, ಶೀಘ್ರ ಚೇತರಿಕೆ, ಕಡಿಮೆ ರಕ್ತಸ್ರಾವ ಎಲ್ಲ ಉಂಟು ಮಾಡ್ತದೆ. ಇದು ಒಂಥರ ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಅದ್ಭುತ ಬೆಳವಣಿಗೆ ಅಂತ ಹೇಳ್ಬೋದು. ಸಾಂಪ್ರದಾಯಿಕ ಅಂದ್ರೆ ಕನ್ವೆನ್ಷನಲ್ ವಿಧಾನಗಳಿಗಿಂತ ಹಲವಾರು ಪ್ರಯೋಜನಗಳು ಇದರಿಂದ ಆಗ್ತಾ ಇದ್ದಾವೆ. ಸೊ ಇಷ್ಟು ನಾವು ರೋಬೋಟಿಕ್ knee replacement ಬಗ್ಗೆ ಹೇಳ್ಬೇಕಾದಂತಹ ಒಂದು ಸಂಗತಿಗಳು.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new SP bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.